ಆನೆ ಬಂತು ನಾನೇ. ಯಾವ ಊರಾನೆ? ಬಿಜಾಪುರದ ಆನೆ.
ಲಗ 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 ಹೌಳ ಹೌಳ ಯದಾ ಯದಾ ಈ ಧರ್ಮ ಗ್ಲಾನಿರ್ಭವತಿ ಭಾರತ ಅಭುತ್ಯನಾಂ ಧರ್ಮಸ್ಯ ತದಾತ್ಮನಾಂ ಸುಜಮ್ಮಃ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಿಯಾಮಿ ಯುಗೇ ಯುಗೇ. ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡುತ್ತಿದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳದನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನು ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ.
ಆದರೆ ಇದು ಕಲಿಯುಗ, ತಲೆ ಇರುವವರ ಕಲಿಯುಗ, ತಲೆ ತೆಗೆಯವರ ಕಲಿಯುಗ, ತಲೆ ಒಡೆಯುವರ ಕಲಿಯುಗ. ಅಂದಾಗ ದೇವ್ರು ಹುಟ್ಟುದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕುವುದಂದ್ರೇನು? ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಬಾಹುತಿ ಭಿಕ್ಷಾಂದೆ ಎಂದು ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲಂತಲ್ಲ, ನೀವು ನೀಡುವ ಒಂದೇ ಒಂದು ಹೋಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತುಗಳನ್ನು ಹೇಳ್ತೀವಿ, ಇಲ್ಲ ಸಲ್ಲದ ಕತೆಗಳನ್ನು ಕಟ್ತೀವಿ, ಹೆಣ್ಣ ಕಂಡ ಕೊಡ್ತೀವಿ, ಕುಡಿಯಕ್ ಹೆಂಡಾನೂ ಕೊಡ್ತೀವಿ. ಪ್ರಸಂಗ ಬಿದ್ರ ಮಗಲಾಗ ಮನ್ಕೊಳಕ್ ಒಂದ್ ಹೆಣ್ಣು ಕೊಡ್ತೀವಿ. ಹೆಂಗಾರ ಮಾಡಿ ಓಟ್ ಕಿತ್ಕೋತೀವಿ. ಆಮೇಲೆ ಒಂದಲ್ಲ ಎರಡಲ್ಲ ಐದ್ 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 ವರ್ಷ ಗುಮ್ಮತೀವಿ, ಗುಮ್ಮಿಸ್ಕೊಳಕ ಬೇಕ. ಇದು ನಾವು ಹಾಕೋ ರಾಜಕೀಯ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದವನಿಗೆ ಹೇಳಲ್ಲ, ಹೇಳಿದ್ರೆ ತಿಳ್ಕೊ ಬುದ್ಧಿನ ಅವನಿಗಿರಲ್ಲ. ಯಾಕಂದ್ರ ಎಲ್ಲಾರು ಬಿಜಿ. ದೊಡ್ಡಿನಾಗ ದೊಡ್ಡವ ಈ ಜಯರಾಜ್, ಸೊಕ್ಕಿನಾಗ ದೊಡ್ಡವ ಈ ಜಯರಾಜ್, ಜಯನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ಜಯರಾಜ್. ಇಂಥ ಜಯರಾಜನ ಮಾತಿಗೆ ಮನ್ನಣೆ ಕೊಡದಿಲ್ಲೇನೋ ಅರ್ಜುನ. ಓಯ್, ಕಲಿಯುಗಕ್ಕೊಬ್ಬನೇ ಗಂಡಸು ಅರ್ಜುನ, ಅದು ಕುರುಕ್ಷೇತ್ರದಲ್ಲಿ. ಈ ಜಯರಾಜನ ಸಾಮ್ರಾಜ್ಯದಲ್ಲಿ ಈ ಜಯರಾಜ ಗಂಡಸು. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಏ ಅರ್ಜುನ, ತಂಗಾಳಿಯಾಗಿ ನಿನ್ನ ತಮ್ಮನ ಸ್ನೇಹ ಬೆಳೆಸಿ, ಬಿರುಗಾಳಿಯಾಗಿ ನಿನ್ನ ಮನೆ ಹೊಕ್ಕು, ಸುಂಟುಗಾಳಿಯಾಗಿ ನಿನ್ನ ಮೂರು ಎಕರೆ ಹೊಲ ತೂರದಿದ್ದರೆ ನನ್ನ ಹೆಸರು ಝಲಕ ಜಲಕ ಜಲಕ ಜಯರಾಜನೇ ಅಲ್ಲ.
ಕುಲಕರ್ಣಿ, ಏ ಕುಲಕರ್ಣಿ, ವೀರನಂತ ಬಂದು ನಮ್ಮ ಆಳುಗಳನ್ನು ಹೆದರಿಸಿ ಹೋದನಂತಲ್ಲ ಆ ಬಂಡು ಬಡ್ಡಿ ಮಗ ಅರ್ಜುನ ಎಲ್ಲವನು?
ಸಾವುಕಾರ, ಅಣ್ಣಪ್ಪಳಕ ರಾಜಾರಂದ್ರು ನೀವರೇ, ಉಜಿನ ಕೊಪ್ಪಳಕ ರಾಜಾರಂದ್ರು ನೀವರೇ, ಮೇಲಾಗಿ ಈ ನಾಟಕದ ಖಳನಾಯಕನ ಅಧಿಪತಿ ರಾಜರಂದ್ರು ನೀವರೇ. ಅಂದ ಮೇಲೆ ನಿಮ್ಮ ಸಿಂಹ ಗರ್ಜನೆ ಕೇಳಿ ಬೆಚ್ಚಿ ಬಿದ್ದಿರಬೇಕು ಅಂದಾಗ ಅಂತೀನಿ, ಯಕಚ್ಚಿತ ಒಂದು ಬಡಕುಣ್ಣಿಯಿಂದ ನಿಮಗೆ ಸವಾಲ್. ಸಾವುಕಾರ, ಹೊತ್ತ ನೋಡಿ ಹೊಡ್ತ ಹಾಕಿ ಹೊಸಿಕೆ ಹಾಕಿದ್ರ ಆಯ್ತ್ರಿ.
ಕುಲಕರ್ಣಿ, ಹೊಸಿಕೆ ಹಾಕುವ ಮುಂಚೆ ಅರ್ಜುನನಿಗೆ ಚಿತ್ರಹಿಂಸೆ ಕೊಟ್ಟು ಕೊಲ್ಲಬೇಕು. ಅಂದಾಗ ಈ ಜಯರಾಜ ಎಂತ ವಿಷ ಸರ್ಪವೊಂದು ಗೊತ್ತಾಗುತ್ತದೆ. ಇದನ್ನು ನೋಡಿದ ಊರಿನ ಜನ ಭಯ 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 ಪಡಬೇಕು. ಆವಾಗಲೇ ನಮ್ಮ ತಂಟೆಗೆ ಯಾರೂ ಬರಲ್ಲ.
ಸಾವುಕಾರ, ತಂಟಿಗೆ ಬರುವುದೇನ್ರಿ? ಅಮ್ಮಿ ಗಂಡ ಹಮ್ಮೀರ ಅಂದ್ರ ಎಮ್ಮೆ ಕೊಟ್ಟಿಗೆಯಲ್ಲಿ ನಿಂತಿದ್ದ ಅನ್ನೋ ಹಾಗೆ ಆಗಿದೆ ಆ ಅರ್ಜುನನ ಕತೀರಿ. ಸೊಕ್ಕಿದ್ದವಂಗ ಹಿರಿಯರು ಒಂದು ಮಾತು ಹೇಳ್ಯಾರ್ರಿ, ಏನ್ ಹೆಚ್ಚಾದ ಮನುಷ್ಯ ಹಗ್ಗ ಬಿಚ್ಚಿದ ಎಮ್ಮಿ ಹೆಚ್ಚ ದಿನ ಬದುಕುವುದಿಲ್ಲ ಅಂತ. ಎಂತವ್ರನ್ನ ನೋಡ ಹೇಳಿರ್ಬೇಕ್ರಿ ಅವ್ರ.
ಕುಲಕರ್ಣಿ, ನೇಣು ಹೆಚ್ಚಾದ ಮಾತ್ರಕ್ಕೆ ಈ ಊರಲ್ಲಿ ನನ್ನದೇ ರಾಜ್ಯಭಾರ ಒಂದು ದರಬಾರು ಮಾಡಲು ಬಂದರೆ ಮದ್ದು ತುಂಬಿದ ಈ ನನ್ನ ಬಂದೂಕಿನಿಂದ ಸದ್ದಿಲ್ಲದ ಯಮಲೋಕ ಕಳಿಸುತ್ತಾನೆ ಈ ಜಯರಾಜ್.
ಗಡ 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 ಗುಡು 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 ಗಡ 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 ನಡಗಿಸು ಭದ್ರ ಗುಡು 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 ನಡಗಿಸು ಭದ್ರ ವೀರಭದ್ರ. ದುಂದರ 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 ದಗ ದಗ ದುಂದರ ದುಂದರ.
ಲೇ ಜಯರಾಜ, ಮದ್ದು ತುಂಬಿದ ನಿನ್ನ ಬಂದೂಕಿನಿಂದ ಯಮಲೋಕಕ್ಕೆ ಕಳಿಸಲು ಇದನ್ನೇನು ಹಾದರದ ಪಿಂಡೆಂದು ತಿಳಿದುಕೊಂಡಿರುವೆಯಾ? ಈ ಕನ್ನಡ ನಾಡಿನ ಹೆಮ್ಮೆಯ ಪತಿವ್ರತೆಯ ಪಿಂಡದಲ್ಲಿ ಜನಿಸಿದ ಗಟ್ಟಿ ಪಿಂಡವಿದು. ಅಂದಾಗ ನಿನ್ನ ಬಂದೂಕಿನ ಗುಂಡಿಗೆಗೆ ಬಗ್ಗುವ ಗುಂಡಿಗೆ ಅಲ್ಲಲೇ ಇದು. ನಿನ್ನಂತ ನೂರು ಜನ ಬಂದೂಕಿನಿಂದ ಬಂದರು ಅವರ ಎದೆ ಗುಂಡಿಗೆಯನ್ನು ಬಗೆದು ಬಿಸಿ ನೆತ್ತರವನ್ನು ಕುಡಿಯುವ ಗಂಡು ಗಲಿಗಳ ಗಂಡು ಗಂಡು ಗುಂಡಿಗೆ ಇರುವ ಅರ್ಜುನ ಇವನು. ಓಶಾರ್!
ಹುಷಾರ.
ಅರ್ಬಟಿಸಿ ಮಿಂಚು ಮಿಂಚು ಮರಿಯಾಗುವಂತೆ ಅರ್ಬಟಿಸಿ ಅವನ ಮಾತುಗಳನ್ನು ಆಡಬೇಡ. ಯಾಕೆಂದರೆ ಇದು ಈ ಶ್ರೀಮಂತ ಸಾಹುಕಾರನ ಮನೆ. ಸಮಾಧಾನವಾಗಿ ಮಾತನಾಡದ ಕಲಿತುಕೋ, ಇಲ್ಲ ಅಂದ್ರೆ ಮಗಳೇ ಈ ನಡಿ ಮಣಿಗಂಬಕ್ಕೆ ಕಟ್ಟಿ ನಿನ್ನ ಮೈ ಚುರುಮೆ ಸುಲ್ಬೇಕಾಯಿತು. ಎಚ್ಚರ
ಎಚ್ಚರ. ಲೇ ಜಯರಾಜ, ಮೈ ಚರ್ಮ ಸುಲಿಯಲು ಇದನ್ನೇನು ನೀ ಸಾಕಿದ ಕುರಿಮರಿ ಎಂದುಕೊಂಡಿರುವೆಯಾ? ಕೆರಳಿದ ಸಿಂಹ ಅಂದಾಗ ಮದ ತುಂಬಿದ ನಿಮ್ಮಂತ ಮದ್ದಾನೆಗಳನ್ನು ಬೆನ್ನಟ್ಟಿ ಬೇಟೆ ಆಡಿ ನಿಮ್ಮ ಹಸಿ ಮಾಂಸವನ್ನು ಹರಿದು ತಿನ್ನುವ ಹಸಿದ ಹೆಬ್ಬುಲಿ.
ಹಸಿದ ಹೆಬ್ಬುಲಿ. ಹೆಬ್ಬುಲಿಯಿಂದ ಕಬ್ಬಿನಿಂದ ಮಾತನಾಡಿದರೆ ಸದ್ದಿಲ್ಲದೆ ಯಮಲೋಕಕ್ಕೆ ಕಳಿಸಿಬಿಡುವೆ. ಹುಷಾರ್.
ಅಲ್ಲೋ ತಮ್ಮ ಅರ್ಜುನನ, ಅಬ್ಬರಿಸ್ವಾದದ್ದು ಮಳೆ ಅಲ್ಲಂತ, ಗಬ್ಬಾಗದದ್ದು ದನ ಅಲ್ಲಂತ. ಅದಕ್ಕ ಅದಕ್ಕ ಏನ ಹೇಳಪ್ಪ, ಸಮಾಧಾನದಿಂದ ವಿಚಾರ ಮಾಡೋಣ.
ಏ ಕುಲಕರ್ಣಿ ಮಗನ, ಅಂಗಾಲ ಹುಣ್ಣಿಗೆ ಕನ್ನಡಿ ಬೇಕನಲೇ? ಏ ಜನ ಇದ್ದಾಗ ನರಿಯಂತೆ ಮಾತನಾಡಿ, ಜನ ಇಲ್ಲದಾಗ ನಾಯಿಯಂತೆ ಬಗಳುವ ನಾಯಿ ಏನು ಗೊತ್ತಿಲ್ ತರ ನಾಟಕ ಮಾಡಾಕತ್ತೀರಿ. ಲೇ ಮಕ್ಕಳ, ನಿಮ್ಮ ಸಾವುಕಾರ ನೀನು ಮತ್ತೊಬ್ಬರ ಹೊಲದಾಗ ಬೇಲಿ ಹಾಕಕೊಂಡಿರಲ್ಲ, ನಾಚಿಕೆ ಆಗೋದಿಲ್ಲವೇ ಈ ನಿಮ್ಮ ಹೇಸಿ ಜನ್ಮಕ್ಕೆ?
ಅಂದೇ ನಿಮ್ಮಣ್ಣನಿಗೆ ಹೇಳಿದ್ನಲ್ಲ, ನಿಮ್ಮ ಹೊಲಕ್ಕೆ ಎರಡರಷ್ಟು ಹಣ ಕೊಡ್ತೀವಿ ಅಂತ. ಅಂದಾಗ ಸಾವಿರಾರು ಜನರಿಗೆ ಉದ್ಯೋಗ ಕೊಡುವ ನನ್ನ ಫ್ಯಾಕ್ಟ್ರಿ ಆಫ್ಟಾಲಿನ ಮೂರು ಎಕರೆ ಹೊಲದಿಂದ ಬಂದಾಗಬೇಕೆ? ನೆವರ್, ಅದೆಂದಿಗೂ ಸಾಧ್ಯವಿಲ್ಲ.
ಏನಂದೆ? ಆಫ್ಟರ್ ಆಲ್ ಮೂರು ಎಕರೆ? ಲೇ ಜಯರಾಜ, ನೀನು ತಿಳಿದುಕೊಂಡಿರುವುದು ತಿಳಗೇಡಿತನ. ಯಾಕಂದ್ರೆ ಬೃಹತ್ ಬಂಡೆಕಲ್ಲು ಅಲ್ಲಾಡಿಸಲು ಬೇಕಾಗಿರುವುದು ಒಂದು ಸಣ್ಣ ಕಲ್ಲು. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಸಣ್ಣಿಗೆ ಸಾವಿರ ಆಣೆಯ ಬಲ ಅಂತ. ಅಷ್ಟೇ ಆಗ್ಲೇ, ನೀನು ಕಟ್ಟುತ್ತಿರುವ ಫ್ಯಾಕ್ಟರಿಗೆ ನಿನ್ನ ಮುನ್ನೂರು ಎಕರೆ ಜಮೀನಿದ್ದರು ಬೇಕಾಗಿರುವುದು ನನ್ನ ಮೂರು ಎಕರೆ ಜಮೀನು ಎಂಬುದನ್ನು ಮಾತ್ರ ಮರೆಯಬೇಡ.
ಏ ಅರ್ಜುನ, ಅದನ್ನ ಅರಿತೆ ತಾನೇ ನಿನ್ನ ಹೊಲಕ್ಕೆ ಬೇಲಿ ಹಾಕ್ಸಿದ್ದು. ನೋಡು ಅರ್ಜುನ, ಇನ್ನೂ ಕಾಲು ಮಿಂಚಿಲ್ಲ. ಕೇಳು, ನಿನಗೆ ಎಷ್ಟು ಹಣ ಬೇಕು ಕೇಳು, ಕೊಡುತ್ತೇನೆ. ಆದರೆ ಕೊಡುವುದಿಲ್ಲ ಅಂತ ಮಾತ್ರ ಹೇಳಬೇಡ, ಏಕೆಂದರೆ ಬಿಡುವ ಮಗ ನಾನಲ್ಲ.
ಲೇ ಸಾವುಕಾರ, ಪಂತ್ ಮಾಡಿ ಪಾಂಡವರು ಕೆಟ್ರು. ಇನ್ನು ಲೇ ಈ ನಿನ್ನ ಸೊಕ್ಕಿನ ಮಾತಿನಿಂದ ಸರ್ವನಾಶ ಆಗಿ ಹೋಗ್ತೀಯಾ ನಾಡು.
ನೋಡ್ತಮ್ಮ ಅರ್ಜುನ, ನಿನ್ನ ಜೊತೆ ಜಿದ್ದು ಕಟ್ಟೆ ಗೆದ್ದ ತೋರಿಸ್ಲಿಕ್ಕೆ ನಾವೇನು ಕುಸ್ತಿ ಕಡೆ ಇಟ್ಟಿದೀವ? ಎಲ್ಲ ಸುಮ್ಮನೆ ಯಾಕಪ್ಪ ಜಿದ್ದ, ಸಮಾಧಾನದಿಂದ ಬಗೆಹರಿಸಿಕೊಳ್ಳೋಣ. ಏನಂತೆ?
ಲೇ ಕುಲಕರ್ಣಿ, ಬಗೆಹರಿಸಿಕೊಳ್ಳುವಂತ ಜಗಳ ಮಾಡಿದ್ದು ನೀನು, ನಿಮ್ಮ ಸಾಹುಕಾರ. ನೀವೇ ಒಂದು ತೀರ್ಮಾನಕ್ಕೆ ಬನ್ನಿ.
ಆ ಇದಪ್ಪ ಅಪ್ಪಗ ಹುಟ್ಟಿದ ಮಾತು ಅಂದ್ರ. ತಮ್ಮ ಅರ್ಜುನ, ಆನೆಯಾಗಿ ಹುಟ್ಟಿ ಕಬ್ಬು ತಿನ್ನುವುದಕ್ಕಿಂತ ಇರುವೆಯಾಗಿ ಹುಟ್ಟಿ ಸಣ್ಣಂಗೆ ಸಕ್ರಿಯ ಮೇದಲೇಸಪ್ಪ. ಅಂದ ಮ್ಯಾಲ ನಿನ್ನ ಹೊಲಕ್ಕೆ ಎಷ್ಟು ರೊಕ್ಕ ಬೇಕೋ ಕೇಳ, ಕೊಡಾಕ ನಮ್ಮ ಸಾಹುಕಾರ ರೆಡಿನ ಅದಾರ.
ಲೇ ಕುಲಕರ್ಣಿ, ಬೇಡುವ ಬಡವನಿಗೆ ಸಾಕೆಂಬುದು ಗೊತ್ತಿರುತ್ತೇನಲೇ? ಹೇಳು, ನೀವೇ ಎಷ್ಟು ಕೊಡ್ತೀರಿ ಅಂತ.
ಕುಲಕರ್ಣಿ, ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ಬಟ್ ಆ ಹೊಲ ನಂಗೆ ಬೇಕು. ನೀನೇ ಮಾತನಾಡು.
ನೋಡ್ತಮ್ಮ ಅರ್ಜುನ, ನಿನ್ನ ಒಟ್ಟ ಮೂರ್ ಎಕರೆ ಹೊಲಕ್ಕ ಮೂವತ್ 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 ಲಕ್ಷ ಕೊಡ್ತೇವೆ. ಜೊತೆಗೆ ನಿಮ್ಮ ತಮ್ಮ ಏನೋ ಓದ್ಯಾನ ಅಂತ ಹೇಳ್ತಿ, ಅವ ಒಂದು ಮುಲ್ಸ್ ಪಂಚಾಯತ್ಯಾಗ ಮುನ್ಸಿಪಾಲ್ಟಿ ನೌಕರಿನೋ ಕೊಡಿಸ್ತಾನ. ಅಷ್ಟಕ್ಕೂ ಸಾಲದಿದ್ರ ನಿನ್ನ ಮಗ್ಗಲ್ದ ಮನ್ಕೊಳಕ್ ಒಂದು ಹುಡುಗಿನೂ.
ಲೇ ಕುಲಕರ್ಣಿ,
ಈಗಿನ ಕಾಲಕ್ಕೆ ಇದೆಲ್ಲ ಕಾಮನು ತಮ್ಮ, ಕಾಮನ.
ಏಯ್, ಹೆಣ್ಣು ಹೆಂಡಕ್ಕೆ ಪವಿತ್ರ ಭೂತಾಯಿಯ ಮಾರುವ ನೀಚ ಮಕ್ಕಳೆಂದು ತಿಳಿದುಕೊಂಡಿರುವೆ ನನ್ನನ್ನು? ಲೇ ಮಗನ, ಇದೇ ನುಡಿದ ನುಡಿ ಇನ್ನೊಂದು ಸಾರಿ ಇಂಥ ಹಲಕಟ ಮಾತು ಮಾತಾಡಿದಿ, ನಿನ್ನ ರುಂಡ ಹಾರಿಸಿ ರಕ್ತ ಕುಡಿತೀನಿ, ಎಚ್ಚರ.
ಏ ತಮ್ಮ, ಏನೋ ಮುದುಕ ಮನುಷ್ಯ ಮಣ್ಣು ತಿನ್ನೋ ಮಾತಂದ ತಪ್ಪಾತ್ ಬಿಡಪ್ಪ. ನೀ ಹುಡುಗಿ ಅಂದ್ರು ಪರವಾಗಿಲ್ಲ, ದುಡ್ಡು ನಿಮ್ಮ ತಮ್ಮಗ ನೌಕರಿ ತಗೊಳ್ಳುವಂತೆ. ಏನಂತೆ?
ಲೇ ಕುಲಕರ್ಣಿ, ನೀನು ನಿಮ್ಮ ಸಾಹುಕಾರ ನನ್ನ ಹೊಲಕ್ಕೆ ಬೆಲೆ ಕಟ್ಟಿದ್ದಕ್ಕೆ ನನಗೆ ಒಪ್ಪಿಗೆ ಇದೆ. ಆದರೆ ನನ್ನದೂ ಒಂದು ಕಂಡೀಷನ್ ಇದೆ. ಆ ಕಂಡೀಷನ್ಗೆ ನೀನು ಒಪ್ಪಿದರೆ ಮಾತ್ರ ನಾನು ಹೊಲ ಕೊಡುವೆ. ಏನಂತೀಯಾ?
ಅಲ್ಲೋ ತಮ್ಮ ಅರ್ಜುನ, ನೀ ನಮ್ಮ ಮಾತಿಗೆ ಒಪ್ಪಿದಲ್ಲಪ್ಪ, ಅಷ್ಟು ಸಾಕು ಯಪ್ಪ ತಂದೆ. ನಮ್ಮ ಜೀವ ಹೋಗಿ ಬಂದಂಗಾತ ನೋಡು ಯಪ್ಪ. ಈಗ ನಿನ್ನ ಕಂಡೀಷನ್ ಏನು ಅಂತ ಹೇಳು, ನಾವು ಕೇಳೇ ಬಿಡ್ತೀವ.
ಕುಲಕರ್ಣಿ, ನೀವು ಫ್ಯಾಕ್ಟರಿ ಕಟ್ಟುವುದರಿಂದ ಕಲಿತವರಿಗೆ ಉದ್ಯೋಗ ಸಿಗುತ್ತದೆ ನಿಜ. ಆದರೆ ಸರ್ಕಾರ ಫ್ಯಾಕ್ಟರಿ ಕಟ್ಟಲಿಕ್ಕೆ ನಿಗದಿ ಮಾಡಿರುವಂತ ಜಮೀನು ಪಾಳು ಬಿದ್ದಿರಬೇಕು, ಇಲ್ಲ ಬಂಜರು ಭೂಮಿ ಇರಬೇಕು. ನೀವು ಪವಿತ್ರವಾದ ಭೂಮಿಯನ್ನೇ ಬಳಸಿಕೊಳ್ಳುತ್ತಿದ್ದೀರಲ್ಲ, ಯಾರು ಕೊಟ್ರು ನಿಮಗೆ ಪರ್ಮಿಷನ್? ಎಲ್ಲಿದೆ ಕಾನೂನು? ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ನೋಡ್ತಮ್ಮ ಅರ್ಜುನ, ಕಾನೂನು ಪ್ರಕಾರ ಹೋದ ಅಂದ್ರ ಹಿಡಿ ಮಣ್ಣು ಸಹಿತ ಸಿಗಲಾರದ ಕಾಲ ಇದು. ಅಂದಾಗ ಈ ಕಾನೂನು ಪರ್ಮಿಷನ್ ನಮ್ಮ ಸಾವುಕಾರ ಕಿಶೆದಾಗ ಕಿಶೆದಾಗ ಇಟ್ಕೊಂಡ ಪರ್ಮಿಷನ್ ತೆಗಿಸ್ಯಾರ ತಮ್ಮ. ನೀನು ಚಿಂತಿನ ಮಾಡಕ್ ಹೋಗ್ಬೇಡ.
ಲೇ ಅರ್ಜುನ, ದುಡ್ಡು ಕೊಟ್ಟರೆ ಈ ದುನಿಯಾದಲ್ಲಿ ಸರ್ಕಾರ ಕಾನೂನು ಕಣ್ಣು ಮುಚ್ಚಿಕೊಂಡು ಕಂಡರು ಕಾಣದಾಗೆ ಕುಳಿತು ಬರುತ್ತದೆ. ನೀನೇನು ಅದನ್ನು ತಲೆ ಕೆಡಿಸಿಕೊಳ್ಳುವುದು ಬೇಡ. ಕುಲಕರ್ಣಿ, ಮಾತಿನಂತೆ ಕೊಟ್ಟು ಬಿಡು ಹಣವನ್ನು.
ಆಯ್ತ್ರಿ ದನ್ಯಾರ. ಹಾ, ತಗೊಳಪ್ಪ ನಿನ್ನ ಹಣವನ್ನು. ಒಟ್ಟು ಈ ಬ್ಯಾಗಿನಲ್ಲಿದೆ ಮೂವತ್ತು ಲಕ್ಷ ಮೂವತ್ತು ಲಕ್ಷ ಮೂವತ್ತು ಲಕ್ಷ ಐತೆ. ಚಂದಾಗ ಹೋಗಳ ಹೆಚ್ಚ ಹೆಚ್ಚ ಹೋಗಳ ಹೆಚ್ಚ ಹೆಚ್ಚ ಹೋಗಳ ಹೆಚ್ಚ ಹೆಚ್ಚ ಎನಿಸ್ಕೊರಪ್ಪ.
ಲೇ ಕುಲಕರ್ಣಿ, ನಾನು ಮೊದಲೇ ಹೇಳಿರಲಿಲ್ಲವೇ, ನನ್ನ ಕಂಡೀಷನ್ಗೆ ಒಪ್ಪಿದ್ರೆ ಮಾತ್ರ ನಾನು ಹೊಲ ಕೊಡುತ್ತೇನೆ ಅಂತ.
ಮತ್ತೆ ಕಂಡೀಷನ್ ನಿಂದು? ಮಾತಿನಂತೆ ದುಡ್ಡು ಕೊಟ್ಟೆವಲ್ಲ.
ಹೇ ಜಯರಾಜ, ನೀನು ನನಗೆ ಕೊಡಬೇಕಾದ ಹಣವನ್ನು ನಿನ್ನ ಹತ್ತಿರ ಇಟ್ಟುಕೊಂಡು at least three day only ಮೂರೇ ಮೂರು ದಿವಸ ಈ ಹಣವನ್ನು ತಿಂದು ಬದುಕಿ ತೋರಿಸು.
ನೀನು ಜೀವಂತವಿದ್ದರೆ ನಾನು ಮಾತು ಕೊಟ್ಟಂತೆ ಒಂದು ರೂಪಾಯಿನೂ ತೆಗೆದುಕೊಳ್ಳದೆ ಅಪ್ಪನ ಮಗನಾಗಿ ಬಂದು ಹೊಲ ಬರೆದು ಕೊಡುತ್ತೇನೆ. ಸತ್ತರೆ ಮೂರು ಹಿಡಿ ಮಣ್ಣು ಹಾಕಿ ಹೋಗ್ತೀನಿ. ಏನಂತೀಯ? ತಗೋ ನೀನು.
ಏ ಸೊಕ್ಕಿಲು ಬಡವ ಅರ್ಜುನ, ಹಾಳಿಯನ್ನು ತಿಂದು ಬದುಕಲಿಕ್ಕೆ ನಾನೇನು ತಡವೆಂದುಕೊಂಡಿಯೋ ರಾಸ್ಕಲ್?
ಅಲ್ಲೋ ತಮ್ಮ ಅರ್ಜುನ, ಅನ್ನ ನೀರು ಇಲ್ಲ ರೊಕ್ಕ ಹೆಂಗ ತಿಂದ ಬದಕ್ತಿ?
ಲೇ ಕುಲಕರ್ಣಿ, ಮನುಷ್ಯ ಅನ್ನ ನೀರು ಇಲ್ದ ಬದುಕಕ್ ಆಗಂಗಿಲ್ಲಲ್ಲ. ಅನ್ನ ಬೇಕಂದ್ರ
ಭೂಮಿ ಬೇಕು,
ಭೂಮಿ ಬೇಕಂದ್ರ
ಅನ್ನ ಅನ್ನ ಬೇಕು,
ಆ ಭೂಮಿ ಬೇಕಂದ್ರ ಅನ್ನ ಬೇಕು.
ಅನ್ನ ಬೇಕು.
ಲೇ, ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅಂತ ಕೊಬ್ಬಿನಿಂದ ಮಾತನಾಡುವುದಕ್ಕಿಂತ ಮುಂಚೆ ತಿಳಿಯಬೇಕಾಗಿತ್ತಲೇ ಈ ರೈತನ ತಾಕತ್ತು. ಏಯ್, ಹಣದ ಹಮ್ಮಿನಿಂದ ಅನ್ನ ಕೊಡುವ ಪವಿತ್ರ ಭೂತಾಯಿನ ಬಂಜಿ ಮಾಡಕ್ ಹೊಂಟಿರಲ್ಲ ಲೇ, ನಿಮ್ಮಂತವ್ರು ಹಣದ ಹಮ್ಮಿನಿಂದ ಕಾನೂನಿನ ಪರ್ಮಿಷನ್ ಕೊಂಡ್ಕೊಳ್ಬಹುದು. ಆದರೆ ಈ ಬಡವನ ಒಡಲಿಗೆ ಕೈ ಹಾಕಿದರೆ ಲೇ ಮಕ್ಕಳು ಹದ್ದಿನಂತೆ ಹರಿದು ತಿಂದು ಬಿಟ್ಟೆನು. ಎಚ್ಚರ
ಅರ್ಜುನ, ಹದ್ದಿನಂತೆ ಹರಿದು ತಿನ್ನಲು ಬಂದರೆ ಮರಳಿ ನಿನ್ನ ಕೊಬ್ಬಿದ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ನಾ ಸಾಕಿದ ನಾಯಿಗಳಿಗೆ ಹಂಚಬೇಕಾಯ್ತು. ಎಚ್ಚರ.
ಲೇ ಸಾವುಕಾರ, ಕೊಬ್ಬಿದ ಮನಸ್ಸಿನಿಂದ ಎದೆಯುಬ್ಬಿಸಿ ಬಂದದ್ದೇ ನಿಜವಾದರೆ ನನ್ನ ಹೊಲದಲ್ಲಿ ಬೆಳೆಯುವ ಕಸದಂತೆ ಕಿತ್ತೊಗೆದು ಹೊಸಕಿ ಹಾಕಬಲ್ಲೆ. ಲೇ ಸಾವುಕಾರ, ಹೆಣ್ಣು ಹೆಂಡಕ್ಕೆ ಅನ್ನ ಕೊಡುವ ಪವಿತ್ರ ಭೂತಾಯಿಯ ಮಾರುವ ಬಂಡ ತಾಯಿಗಂಡ ರಾಜಕಾರಣಿ ಎಂದು ತಿಳಿದುಕೊಂಡಿರುವೆ ನನ್ನನ್ನು. ಆ ಇವನು ಹಸಿದ ಹೆಬ್ಬಲಿ.
ಹಸಿದಿ ಹೆಬ್ಬುಲಿ. ಹೆಬ್ಬುಲಿಯಿಂದ ಕಬ್ಬಿನಿಂದ ಮಾತನಾಡಿದರೆ ಸಾಧ್ಯಲ್ಲದೆ ಯಮಲೋಕಕ್ಕೆ ಕಳಿಸುವೆ. ಹುಷಾರ್.
ಲೇ ಸಾವುಕಾರ, ಹುಲಿ ಕುರಿ ಅಲ್ಲಲೇ ಇದು, ನಿಮ್ಮಂತವರ ಪಾಲಿನ ಹಸಿದ ಹೆಬ್ಬಲಿ.
ಹಸಿದ ಹೆಬ್ಬುಲಿ.
ಏ ಅರ್ಜುನ, ಆರ್ಭಟದ ಮಾತುಗಳನ್ನಾಡಿ ಅಡಿಪಾಯದಲ್ಲಿ ಸಿಕ್ಕು ಸಾಯಬೇಡ. ಇದು ಲೇ ಅರ್ಜುನ, ನಿಮ್ಮಂತ ಹಿಂಡು ಹುಲಿಗಳನ್ನು ಸಾಕಿ ಸಂಡು ಗಂಡು ಹುಲಿ ನಾನು. ಚಂಡತನದಿಂದ ಭಂಡನೇರು ಮಾಡಿ ಬಂದದ್ದೇ ಆದರೆ ಹಿಂಡಲ್ಲಗಲಿದ ಗೋವಿನಂತೆ ಮಸನಕ್ಕೆ ಅಟ್ಟುವೆ.
ಏ ಜಯರಾಜ, ಹಾಗೆಂದ ಮಾತ್ರಕ್ಕೆ ಸೇಡಿಗೇನಾದರೂ ಬಿದ್ದರೆ ಜೀವ ಹೋದರೂ ಜರೆಯುವುದಿಲ್ಲ. ಈ ಪಣ ತೊಟ್ಟ ಛಲದಂಕಮಲ್ಲ ಅರ್ಜುನ ಎಂಬುದನ್ನು ಮಾತ್ರ ಮರೆಯಬೇಡ.
ಸಮಾಧಾನ ಮಾಡ್ಕೋರಪ್ಪ ತಮ್ಮ, ಸಮಾಧಾನ ಮಾಡ್ಕೋ. ಈ ಮಗಕ್ಕೆ ಬುದ್ಧಿ ಇಲ್ಲ ಅಂದ್ರು ನಿನಗಾರ ಬುದ್ಧಿ ಬೇಡ.
ಲೇ ಸಾವುಕಾರ, ಮುತ್ತಿನಂತ ಮಾತು ಹೇಳ್ತೀನಿ ಕೇಳು. ನೀನು ಕೊಡುವ ಹಣ ನನ್ನ ಹೊಲದ ಬದುವಿನಲ್ಲಿ ಬೆಳೆಯುವ ಗರಿಕೆ ಪತ್ರೆಗೆ ಸಮಾನ. ಲೇ ಕುಲಕರ್ಣಿ, ನಿನಗೂ ನಿನ್ನ ಸಾಹುಕಾರನಿಗೂ ಒಂದು ಮಾತು ಹೇಳ್ತೀನಿ ಕೇಳೋ. Uttarakarnataka ದ ಪವಿತ್ರ ಜಿಲ್ಲೆಯಲ್ಲಿ ಜನಿಸಿ ಆಧ್ಯಾತ್ಮದ ಅಧ್ಯಯನ ಮಾಡಿ ವಿಜಾಪುರದ ಜ್ಞಾನ ಯೋಗಾಶ್ರಮದ ಶ್ರೀ ಜ್ಞಾನ ಜ್ಞಾನ ಯೋಗಾಶ್ರಮದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಯೋಗಿ ಅಂತಾರ.
ಓಂ ನಮಃ ಶಿವಾಯ ನಮಃ.
ಹಸಿದು ಬಂದ ಬಡ ಮಕ್ಕಳಿಗೆ ಉಚಿತ ವಸತಿ, ಊಟ, ಶಿಕ್ಷಣವನ್ನು ನೀಡಿ ಬಡವರ ಪಾಲಿನ ಭಾಗ್ಯದ ನಿಧಿಯಾದ ತುಮಕೂರಿನ ಸಿದ್ಧಗಂಗಾ ಮಠದ ಶತಾಯುಷಿ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳಿಗೆ ತ್ರಿವಿಧ ದಾಸೋಹಿ ಅಂತಾರ.
ಶಿವನೇ ಶಾಂಬಲಿಂಗ
ಅಂಧರಾದರೂ ಕೂಡ ಅಂತರಾಳದ ಕಣ್ತೆರೆದು ನೋಡಿ ಜಗತ್ತಿನ ಅಂಧಕಾರ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ, ಸಂಗೀತ, ಚೈತನ್ಯವನ್ನು ತುಂಬಿದ ಗದುಗಿನ ಗಾನಯೋಗಿ ಪಂಡಿತ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರ.
ಶಿವನೇ ಶಾಂಬ ಜಯ ನಮ ಪಾರ್ವತಿ ಪತಿಶ್ವರ ಮಹಾದೇವ್.
ಅಷ್ಟೇ ಅಲ್ಲದೆ ರೈತ ಹಗಲು ರಾತ್ರಿ ಎನ್ನದೆ ತನ್ನ ಬೆವರಿನ ಹನಿಯನ್ನು ಭೂಮಿಗೆ ಸುರಿಸಿ ಭೂಮಿಯಿಂದ ಬರುವ ಪ್ರತಿಯೊಂದು ಅನ್ನದ ಕಾಳನ್ನು ಭೂಮಿಯ ಮೇಲಿರುವ ಪ್ರತಿಯೊಂದು ಜೀವರಾಶಿಗೂ ಅನ್ನದಾನ ಮಾಡುವ ಈ ಅನ್ನದಾತನಿಗೆ ನೇಗಿಲ ಯೋಗಿ ಅಂತಾರ.
ನಮಸ್ಕಾರ ರೇ ಒಕ್ಕಲಿಗಾರ.
ಏ ಜಯರಾಜ, ನೀನು ಯಾರ ಶಾಪಕ್ಕಾದರೂ ಬಚಾವಾಗಬಹುದು, ಆದರೆ ಅನ್ನದಾತನ ನೇಗಿಲ ಶಾಪಕ್ಕೆ ಬಲಿಯಾದರೆ ಸುಟ್ಟುಕೊಂಡು ಹೊಕ್ಕಿಯ ಎಚ್ಚರ. ಏ ಜಯರಾಜ, ನೀನು ಗಾಳಿಯಾದರೆ ನಾನು ಬಿರುಗಾಳಿ, ನೀನು ಬಿರುಗಾಳಿಯಾದರೆ ನಾನು ಸುಂಟರ ಗಾಳಿ, ನೀನು ಸುಂಟರ ಗಾಳಿಯಾದರೆ ನಾನು ಸುನಾಮಿ. ಲೇ ಕುಲಕರ್ಣಿ, ಈ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಹೇಳು. ಇನ್ನೊಂದು ಸಾರಿ ನೀವೇನಾದರೂ ನನ್ನ ಭೂತಾಯಿಯ ವಿಷಯಕ್ಕೆ ಬಂದರೆ ಲೇ ಮಕ್ಕಳು, ಅದೇ ಮಣ್ಣಲ್ಲಿ ಮಣ್ಣಾಗಿಸಿ ಬಿಡ್ತೀನಿ. ಎಚ್ಚರ.
ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳಕೂಟ ಕೆಳಗೆ ಉರುಳಿ ಮಣ್ಣಾಗಿದೆ. ಚೋರರಿಗೊಂದು ಕಾಲ.
ಅದೇ ಮಣ್ಣಲ್ಲಿ ಮಣ್ಣಾಗಿ ಸಿನಿಮಾ ಬಿಡ್ತೀನಿ ಮಕ್ಕಳ, ಹುಷಾರ. ಏ ಬಂಡ ಪಟ್ಟೆ ಮಗನ, ಇದು ಸಿಂಹಾದ್ರಿ ಸಿಂಹದ ಕೋಟೆ. ಮಾತನಾಡುವುದಕ್ಕಿಂತ ಪೂರ್ವದಲ್ಲಿ ನಾನು ಯಾರ ಕೋಟೆಯಲ್ಲಿ ನಿಂತು ಮಾತಾಡಕತ್ತೀನೋದು ಮಾತನಾಗ ಖಬರಿರಲಿ. ತೊಡಗ್ ಹಡ್ಸಿಕೊಂಡ ಏನೇ ಇದ್ರು ಸಿಂಹ ಒಂಟಿಯಾಗಿದೆ ಅಂತ ಮಾತಾಡಿದ್ರ ಮಗನ, ಮಕ್ಕಳದಾಗ ಮರಿ ಸಿಂಹ ಐತಲ್ಲ.
ನಾಗವಲ್ಲಿ.
ನಿಮ್ಮ ಅಣ್ಣ ಏನೋ ಹೇಳ್ತೈತಲ್ಲ, ಮೂರ್ ಹುಲಿ ಸಾಕಿದೀನಿ ಮೂರ್ ಹುಲಿ ಸಾಕಿದೀನಿ ಅಂತ. ಏ ಕೆಲಸ ಕೇಳ ನಿಮ್ಮ ಅಣ್ಣನ್ಗ, ಗುರುಲಿಂಗ ಅಣ್ಣಂಗ ನೋಡೇ ಬಿಡೋಣ. ಸಿಂಹ ಸಿಂಹನೇ, ಇದು ಹುಲಿ ಮನೆ ಮನೆತನ ಅಲ್ಲ, ಸಿಂಹದಟ್ಟೆ ಮನೆತನ. ಎಮ್ಮಗಳ ಬರ್ಬೇಕಾಗಿ ಸದಾ ಕಾಯ್ತಾ ಇರುತ್ತೆ ಈ ಸಿಂಹ. ಯಾವಾಗಿದ್ರು ಗಂಡು ಗಡೆ ಸಿಂಹ, ಸಿಂಹ ಸಿಂಹನೇ. I am ಯಾರ ಏನು ಮಾತಾಡ್ ಹೋದ್ರಿ ನಿಮ್ಗವ? ಅಲ್ರಿ, ನಾ ನಾನು ಆಗ ಈ ಮಾತು ಹೇಳ್ಬೇಕಂತ ಮಾಡಿದ್ದೀನ್ರಿ. ಆದ್ರ ಅವನ ಕೈಯಾಗ ಕಾಮನ್ ಕ್ವಾಟ್ಲಿತ್ರಿ. ಸಣ್ಣದಾಗ ಜಾಮನ್ ಕಾಣ ಏನು ನೀವು ಸಣ್ಣ ಕಡಿದಂಗೆ ಕಾಣುದಿಲ್ಲ. ಅದಕ್ಕೆ ನಮ್ಮನ್ನ ನಿಮ್ಮನ್ನ ಏನು ಹರ ಎಣಿಸಿಬಿದ್ದಾನ ಅಂತೇಳಿ ಅವ ಆದಿಂದ ಮಾತಾನ್ರಿ. ಏನ್ ಮಾತಾಡ್ ಹೋದ್ರವ, ಮಣ್ಣಾಗ ಮಣ್ಣು ಹಾಕಿಸಿ ಬಿಡ್ತಾನಂತ್ರಿ. ಅವನ ಕಣ್ಣಾಗ ನಾವೇನ ಪೊಟಪಾತ ಹೆಣ ಕಂಡಂಗ ಕಾಣ್ತೇನೆ ಏನ್ರಿ?
ಏ ಕುಲಕರ್ಣಿ ಮುತ್ತಲೆ ಬಾಯ್ನ ಲೇ ಅರ್ಜುನ, ಅಂದು ಕೌರವರು ಪಾಂಡವರ ಸೇಡಿಗಾಗಿ ರಣಭೂಮಿಯಲ್ಲಿ ಮಣ್ಣು ಮುಕ್ಕಿದರು. ಹಾಗೆ ಹಿರಣ್ಯಕಶಿಪು ತನ್ನ ಸಹೋದರನ ಸಾವಿನ ಸೇಡಿಗಾಗಿ ದೇವಾನು ದೇವತೆಗಳನ್ನು ಬಲೆ ತೆಗೆದುಕೊಳ್ಳುತ್ತಿದ್ದವನು ನರಸಿಂಹನ ಕೈಯಲ್ಲಿ ಹತರಾಗಲಿಲ್ಲವೇ?
ಅಂದಾಗ ಇದೇ ಸೇರಿಗಾಗಿ ನಿಮ್ಮ ಮನೆತನವನ್ನೇ ಸರ್ವನಾಶ ಮಾಡುವವರಿಗೆ ನನ್ನ ಮನಸ್ಸಿಗೆ ಸಮಾಧಾನವೇ ಇಲ್ಲ.
ಸಾವ್ಕಾರ್ರೆ, ಅಮ್ಮನ ಅಂಗಡಿಗೆ ಹೋಗಿ ಒಂದ್ ಅರ್ಧ ತಗೊಂಬಂದ ಕಮ್ಮಗ ಶೇಂಗಾ ಪಾಪಡೆ ತಿನ್ಕೊಂತ ವಿಚಾರ ಮಾಡೋಣ್ರಿ ಆಮ್ಯಾಲ. ಯಾಕಂದ್ರ ಇಲ್ಲಿ ಕುಂತ ಕಿವಿಗಳು ಸರಿ ಇಲ್ಲ. ಪಡೆಂಗುಡಿ ಪಡೆಂಗುಡಿ ಮುಂದೆ ಮಾತಾಡ್ತಾರೋ ಕಚ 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 ಮಾತಾಡ್ತಾರ, ಸಿದ್ಲಿಂಗಪ್ಪನ ಗುಡಿಯಾಗ ಮಾತಾಡ್ತಾರೋ ಕಚ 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 ಮಾತಾಡ್ತಾರ. ಅದಕ್ಕರೆ ಏನಿದ್ರು ನಮ್ಮ ಜಾಗ ಎಲ್ಲೈತ ಅಲ್ಲೇ ಹೋಗಿ ವಿಚಾರ ಮಾಡೋಣ್ರಿ. ನಡ್ರಿ ಹೋಗೋಣ.